ಮಾರನೇ ದಿನ ಬೆಳಗ್ಗೆ ಅಂದ್ರೆ ಎಲ್ಲೆಲ್ಲಿ ಸಾಮಾನ್ಯವಾಗಿ ಯಾವ್ಯಾವ ಮಾರ್ಗದಲ್ಲಿ ಹೋಗುವಂಥದ್ದು ಮತ್ತು ಮಸ್ತಾನ್ ಸಾಬ್ ದರ್ಗಾ ಹೋಗುವಂತ ವಿಶೇಷತೆ ಏನು ಸರ್?
ಇಲ್ಲಿ ಏನಪ್ಪ ಅಂದರೆ, ಆ ತಾಯಿ ಇಲ್ಲಿ 12ರಿಂದ 1 ಗಂಟೆಗೆ ಆ ತಾಯಿ ಹೊರಗಡೆ ಬರ್ತಾಳೆ. ನಮ್ಮ ಈ ನಗರದ ಪೇಟೆ ಅಂತ ಏನಿದೆ, ಇದು ಮೊದಲು OTC road ಅಂತಿದೆ, ಈಗ ಧರ್ಮರಾಯ ಸ್ವಾಮಿ ದೇವಸ್ಥಾನ ಮುಖ್ಯ ರಸ್ತೆ ಅಂತ ಹೇಳ್ತೀವಿ. ಈ ಮೂಲ ಈ ರಸ್ತೆಯಲ್ಲಿ ಆತ ಹೋಗ್ಬಿಟ್ಟು ಮತ್ತು ಈಗ ಕೆಲವು ಕಬ್ಬನ್ಪೇಟೆಯ ಕೆಲವು ಬೀದಿಗಳಲ್ಲಿ ಹೋಗ್ತಾರೆ. ಆಮೇಲೆ ಮಾರ್ಕೆಟಲ್ಲಿರ್ತಕ್ಕಂಥ ಗಣಪತಿ ದೇವಸ್ಥಾನ, ತದನಂತರ ಪೊಲೀಸ್ ರಸ್ತೆ, ಕಿಲಾರಿ ರೋಡು, ಆಮೇಲೆ ಮಸ್ತಾನ್ ಸಾಬ್ ದರ್ಗಾಕ್ಕೆ ಹೋಗ್ತಕ್ಕಂಥದ್ದು ಒಂದು ವಿಶೇಷತೆ.
ದರ್ಗಾ
ಯಾಕೆಂದರೆ ಮಸ್ತಾನ್ ಸಾಬ್ ಅಂತಕ್ಕಂಥವರು ಒಬ್ಬರು ಫಕೀರರು. ಹೈದರಾಲಿ ಕಾಲದಲ್ಲಿ ಅವರು ಲಾಲ್ಬಾಗಲ್ಲಿ ನೋಡ್ಕೊಳ್ತಾ ಇದ್ದಂಥ ಜನ. ಆ ವ್ಯಕ್ತಿ ಈ ಆತನ ಈ ಪರಮ ಭಕ್ತ ಆತನಿಗೆ ಇಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ಬಿದ್ದೋಗ್ಬಿಡ್ತಾನೆ. ಆಗ ಆ ತಾಯಿಯ ಒಂದು ವಿಭು ಏನು ಭಂಡಾರದಿಂದ ಆತನಿಗೆ ಮತ್ತೆ ಪ್ರಜ್ಞೆ ಬರ್ತದೆ. ಹೀಗೆ ಆತ ಮಹಾಭಕ್ತ ಆಗ್ತಾನೆ. ಆತನೇ ಮಸ್ತಾನ್ ಸಾಬ್ ಅಂತೇಳಿ. ಆಗ ಆವತ್ತಿನಿಂದ ಕೂಡ ಆ ಒಂದು ಮಸ್ತಾನ್ ಸಾಬ್ ದರ್ಗಾದವ್ರು ಏನು ಮಾಡ್ತಾರೆ, ಈ ದೇವಸ್ಥಾನಕ್ಕೆ ಪ್ರತಿ ಪೌರ್ಣಿಮೆ ದಿನ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇವರು ಕೂಡ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಆ ಕಾರಣದಿಂದ ಆ ತಾಯಿ ಮಹಾಶಕ್ತಿ, ಕರಗ ಮಹಾಶಕ್ತಿ ಅಲ್ಲಿ ಭೇಟಿಯನ್ನು ಕೊಡ್ತಕ್ಕಂಥದ್ದು ಇವತ್ತು ರೂಢಿಯಲ್ಲಿದೆ.
ಭಾನುವಾರ ಬೆಳಗ್ಗೆ ಎಷ್ಟೊತ್ತಿಗೆ ಸಾಮಾನ್ಯವಾಗಿ ಅಂದ್ರೆ ಆ ಪದ್ಧತಿ ಒಳಗೆ ಹೋಗುವಂಥದ್ದು ಸರ್?
ಈಗ ಸಾಮಾನ್ಯವಾಗಿ ಆ ತಾಯಿ ಇಲ್ಲಿ 12ರಿಂದ 1 ಗಂಟೆ ಈ ದೇವಸ್ಥಾನವನ್ನು ಬಿಟ್ಟರೆ ಎಲ್ಲ ಕಡೆ ಅಣ್ಣಮ್ಮನ ದೇವಸ್ಥಾನದವರೆಗೂ ಎಲ್ಲ ಪ್ರದೇಶಗಳಿಂದ ಸುತ್ತಿ ಭಾನುವಾರ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಬರಬೇಕು ಅಂತಿದೆ. 7ರಿಂದ 8 ಅಥವಾ 9 ಗಂಟೆ ಒಳಗೆ ಬರ್ತಾಳೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.